ನಮಸ್ತೆ ವೀಕ್ಷಕರೇ, ನಿಮಗೆಲ್ಲರಿಗೂ vasthava ಡಾಟ್ ಕಾಮ್ ವತಿಯಿಂದ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಜಯಶೇಖರ್ ಮಡಪ್ಪಾಡಿ. ಸ್ನೇಹಿತರೆ, ಇವತ್ತೊಂದು ವಿಶೇಷ ಸಂದರ್ಶನದ ಜೊತೆ ನಿಮ್ಮನ್ನು ತಲುಪಲು ಪ್ರಯತ್ನ ಪಡ್ತಾ ಇದ್ದೇನೆ. ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ದೇಶ ಸಾಕಷ್ಟು ಸವಾಲುಗಳನ್ನು, ಹೋರಾಟಗಳನ್ನು, ಚಳುವಳಿಗಳನ್ನು ಹಮ್ಮಿಕೊಳ್ಳುತ್ತಾ ಆ ಮೂಲಕ ಅಭಿವೃದ್ಧಿಯ ಶಕೆಯತ್ತ ದಾಪುಕಾಲು ಹಾಕ್ತಾ ಇದೆ. ಕುಂದಾಪುರದಂತಹ ಒಂದು ಕರಾವಳಿ ಮತ್ತು ಮಲೆನಾಡು ಮಿಶ್ರಿತ ಪ್ರದೇಶದಲ್ಲಿ ಪತ್ರಿಕೋದ್ಯಮದ ಭೀಷ್ಮ ಎಂದೇ ಹೆಸರು ಗಳಿಸಿದಂತಹ ವಡ್ಡರ್ಸೆ ರಘುರಾಮ ಶೆಟ್ಟರ ಭೂಮಿಯಲ್ಲಿ ಜನಿಸಿ ಬದುಕಿನ ಉದ್ದಕ್ಕೂ ಸವಾಲುಗಳನ್ನು ಎದುರಿಸುತ್ತಾ ರಾಜಕೀಯ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಳ್ತಾ ಇದ್ದಾರೆ ವಡ್ಡರ್ಸೆ ಅಜಿತ್ ಕುಮಾರ್ ಶೆಟ್ಟಿ. ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಇವತ್ತು ರಾಜ್ಯದಾದ್ಯಂತ ಸಂಘಟನೆಯ ಜವಾಬ್ದಾರಿಯನ್ನು ಕೈಗೆತ್ತಿಕೊಂಡಿದ್ದಾರೆ. ವಿಶೇಷವಾಗಿ ಕರಾವಳಿಯ ಒಬ್ಬ ಯುವ ಮುಖಂಡ ಬಡತನದ ಬೇಗೆಯನ್ನ ಅನುಭವಿಸಿ ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ಬೆಳೀತಾ ಇರುವಂಥದ್ದು ಅಜಿತ್ ಕುಮಾರ್ ಶೆಟ್ಟಿ ವಡ್ಡರ್ಸೆ ಅವರ ಜೊತೆ ಅವರ ಭವಿಷ್ಯದ ಕನಸುಗಳೇನು, ರಾಜಕೀಯವಾಗಿ ಯಾವ ರೀತಿಯ ದೃಷ್ಟಿಕೋನವನ್ನು ಹೊಂದಬೇಕು ಅನ್ನೋದ್ರ ಬಗ್ಗೆ ಅವರ ಜೊತೆ ನಾವು ಇವತ್ತು ಚರ್ಚೆ ಮಾಡ್ತಿದ್ದೇವೆ. ಅಜಿತ್ ಕುಮಾರ್ ಶೆಟ್ಟಿ ವಡ್ಡರ್ಸೆ ಅವರಿಗೆ vasthava ಡಾಟ್ ಕಾಮ್ಗೆ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ನೀವೀಗ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದೀರಾ.
ಹ್ಮ್
ಸಾಕಷ್ಟು ಮತಗಳನ್ನು ಪಡ್ಕೊಂಡು ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನೀವು ಈ ಆಯ್ಕೆಯಲ್ಲಿ ಗೆದ್ದಿದ್ದೀರ.
ಹ್ಮ್ ಹ್ಮ್ ಹೌದು.
ಸೊ ಏನು ಅನಿಸ್ತದೆ ಮೊದಲಿಗೆ ನಿಮಗೆ?
ಒಬ್ಬ ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಂತಹ ನಾನು ಎರಡನೇ ಅವಧಿಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದೇನೆ. ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರ ಒಂದು ಕನಸಿದೆ. ಒಬ್ಬ ಸಾಮಾನ್ಯ ಕುಟುಂಬದಿಂದ, ಕೃಷಿ ಕುಟುಂಬದಿಂದ, ಬಡ ಕುಟುಂಬದಿಂದ ಬಂದಂತವರು ಸಹ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ರಾಜಕಾರಣಿಗಳು ಆಗ್ಬೇಕಂತ ಹೇಳಿ ನಮ್ಮ ಪಕ್ಷದ ಒಳಗಿನ ಆಂತರಿಕ ಚುನಾವಣೆಯಲ್ಲಿ ಗೆದ್ದು ಬರಬೇಕು. ಹಿಂದೊಂದು ಕಾಲವಿತ್ತು, ರಾಜಕಾರಣಿ ಮಕ್ಕಳೇ ರಾಜಕಾರಣಿಗಳಾಗಬೇಕು. ಈಗ ಬಿಜೆಪಿಯಲ್ಲಿ ಮತ್ತೆ ಜೆ ಡಿ ಎಸ್ ಅಲ್ಲಿ ಅದೇ ಪರಿಸ್ಥಿತಿ ಇದೆ. ನಮ್ಮಲ್ಲಿ ಆ ಪರಿಸ್ಥಿತಿ ಇಲ್ಲ. ಯಾರು ಸಹ ಬರ್ಬೋದು, ಯುವ ಕಾಂಗ್ರೆಸ್ನಲ್ಲಿ ಆಂತರಿಕ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಹುದು, ಗೆದ್ರೆ ಅವರಿಗೂ ಸಹ ಅಧಿಕಾರ. ಹಾಗಾಗಿ ನನಗೆ ಇವತ್ತು ಬಹಳಷ್ಟು ಹೆಮ್ಮೆಯ ಮತ್ತು ಖುಷಿಯ ವಿಚಾರ. ನಾನು ಎಸ್ ಎಂ ಎಸ್ ಕಾಲೇಜಿನಲ್ಲಿ ಎನ್ ಎಸ್ ನ ಅಧ್ಯಕ್ಷನಾಗಿದ್ದೆ. ತದನಂತರ ಬಾರ್ಕೂರು ಕಾಲೇಜಿನಲ್ಲಿ ಎನ್ ಎಸ್ ನ ಸಂಘಟನೆ ಮಾಡಿದ್ದೇನೆ. ಕೋಟಾ ಬ್ಲಾಕ್ ಕಾಂಗ್ರೆಸ್ನಲ್ಲಿ ಎನ್ ಎಸ್ ನ ಅಧ್ಯಕ್ಷನಾಗಿ ಒಂದು ವರ್ಷ ಕಾರ್ಯನಿರ್ವಹಿಸಿದ್ದೇನೆ. ನಮ್ಮ ವಿಧಾನಸಭಾ ಕ್ಷೇತ್ರದ ಆಕಾಂಕ್ಷಿ ಅಭ್ಯರ್ಥಿಯಾಗಿದ್ದಂತಹ ಟಿಕೆಟ್ ಅವರಿಗೆ ಸಿಕ್ಕಿತ್ತು, ರಾಕೇಶ್ ಮಲ್ಲಿ ಅವರಿಗೆ. ಅವರು ರಾಜ್ಯದ ಇಂಟೇಕ್ನ ಅಧ್ಯಕ್ಷರಾಗಿದ್ದರು.
ಹ್ಮ್ ಹ್ಮ್
ನನ್ನನ್ನು ಅವರು ಗುರುತಿಸಿ ಕುಂದಾಪುರದ ಇಂಟೇಕ್ನ ಯುವ ಇಂಟೇಕ್ನ ಅಧ್ಯಕ್ಷನಾಗಿ ಮಾಡ್ತಾರೆ. ಪ್ರತಿಯೊಂದು ಹಳ್ಳಿಗೆ ಹೋಗಿ ನಾನು ಇಂಟೇಕ್ ಅನ್ನ ಜನರಿಗೆ ಕಾರ್ಮಿಕ ಸಂಘಟನೆ ಯಾವ ರೀತಿ ಕೆಲಸ ಮಾಡ್ತದೆ ಅಂತ ಹೇಳಿ ಪರಿಚಯವನ್ನ ಮಾಡ್ತೇನೆ. ಸೊ ಇವೆಲ್ಲವನ್ನ ಗಮನಿಸಿದಂತಹ ನಮ್ಮ ಮಾಜಿ ರಾಷ್ಟ್ರೀಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ಬಿ ವಿ ಶ್ರೀನಿವಾಸ್ ಅವರು ಕರೆ ಮಾಡಿ ರಾಜ್ಯ ಮಟ್ಟದ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ನೀನು ಸ್ಪರ್ಧೆ ಮಾಡುವಂತ ತಿಳಿ ತಿಳಿಸ್ತಾರೆ ನನಗೆ.
ಹ್ಮ್
ನಾನು ಆವಾಗ ಸ್ಪರ್ಧೆ ಮಾಡಿದಾಗ ನಾನು ಅತ್ಯಂತ ಅಲ್ಪ ಸಮಯದಲ್ಲಿ ಒಂದೂವರೆ ಸಾವಿರ ಮತಗಳನ್ನ ಪಡೆದು ನಾನು ರಾಜ್ಯ ಕಾರ್ಯದರ್ಶಿಯಾಗಿ ಆಯ್ಕೆಯಾಗ್ತೇನೆ. ತದನಂತರ ನಾನು ಅನೇಕ ಜಿಲ್ಲೆಗಳಲ್ಲಿ ಹಾನಗಲ್ ಇರ್ಬೋದು, ಕೊಡಗು ಇರ್ಬೋದು, ಭಟ್ಕಳ ಇರ್ಬೋದು, ಅಲ್ಲೆಲ್ಲ ಹೋಗಿ ನಾನು ಕೆಲಸವನ್ನ ಮಾಡ್ತೇನೆ. ಯುವ ಕಾಂಗ್ರೆಸ್ನ ಸಂಘಟನೆ ಮಾಡುವಂತ ಒಂದು ಕೆಲಸವನ್ನ ಮಾಡಿರ್ತೇನೆ. ಹೀಗಾಗಿ ನನಗೆ ಮುಂದಿನ ದಿನಗಳಲ್ಲಿ ಮುಂಬಡ್ತಿಯನ್ನು ಕೊಡ್ತಾರೆ ಪ್ರಧಾನ ಕಾರ್ಯದರ್ಶಿಯಾಗಿ.
ಓಕೆ.
ಈಗ ನಾನು ಮೊನ್ನೆ ಒಂದು ಆಂತರಿಕ ಚುನಾವಣೆಯಲ್ಲಿ ನೇರವಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಆಯ್ಕೆ ಆಗ್ತೇನೆ.
ಆಯ್ಕೆ ಆಯ್ಕೆ ಹ್ಮ್
ಹಾಗಾಗಿ ಇವತ್ತು ಮಾಜಿ ಸಚಿವರು ಅಥವಾ ನಮ್ಮ ನಾಯಕರಾದಂತಹ ಸತೀಶ್ ಜಾರಕಿಹೊಳಿ ಅವರ ಮಗ ಸಹ ಇವತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಹ್ಮ್
ಸೊ ಅಂತವರ ಮಧ್ಯೆ ನಾವೊಂದು ಕೆಲಸ ಮಾಡ್ತೇವೆ ಅಂತ ಹೇಳಿದ್ರೆ ನಮ್ಗೆ ಅದು ಭಾಗ್ಯವೇ. ಹೌದು, ಆದ್ರೆ ಜವಾಬ್ದಾರಿ ಸ್ವಲ್ಪ ಜಾಸ್ತಿ ಆಗ್ತದೆ. ಆ ಜವಾಬ್ದಾರಿಗಳನ್ನ ಖಂಡಿತವಾಗಿ ನಿರ್ವಹಿಸ್ತೇನೆ ಅಂತ ಒಂದು ನನಗೆ ವಿಶ್ವಾಸ ಇದೆ.
ಓಕೆ. ಹ್ಮ್ ಹ್ಮ್
ಸನ್ಮಾನ್ಯ ನಮ್ಮ ನಾಯಕರಾದಂತಹ ಎಲ್ಲ ಸಹ ಎಲ್ಲ ನಾಯಕರು, ವಿನಯ್ ಕುಮಾರ್ ಸೊರಕೆ ಇರ್ಬೋದು ಅಥವಾ ಎಲ್ಲ ನಮ್ಮ ನಾಯಕರು, ಕೆ ಪಿ ಸಿ ಅಧ್ಯಕ್ಷರು ಇವತ್ತು ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ಅವರೆಲ್ಲರೂ ಸಹ ಯುವ ಕಾಂಗ್ರೆಸ್ನ ಒಂದು ಅಡಿಪಾಯದಿಂದ ಬಂದಿರುವಂತವರು.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ನಮಗೆ ಅದು ಖಂಡಿತವಾಗಿ ನಮಗೂ ಅದೆಲ್ಲ ಒಂದು ನಮಗೆ ಒಂದು ಪ್ಲಸ್ ಪಾಯಿಂಟ್.
Plus point. ಓಕೆ.
ಮತ್ತೆ ನಾವು ಅದನ್ನೆಲ್ಲ ಒಂದು ಪಾಸಿಟಿವ್ ಆಗಿ ತಗೊಳ್ಬೇಕು. ಸಮ್ ಟೈಮ್ ನೆಗೆಟಿವ್ ಇದ್ದೇ ಇರ್ತದೆ. ಈಗ ಆ ಒಬ್ರು ಯುವಕರ ಯುವ ನಾಯಕತ್ವವನ್ನ ಕೆಲವೊಬ್ರು ಸಹಿಸಿಕೊಳ್ಳುವುದಿಲ್ಲ, ಅದು ಅವೆಲ್ಲ ನಮಗೆ ಒಂದು ಪಾಠ, ನಾವು ಅದನ್ನ ಕಲ್ಕೊಳ್ಬೇಕು.
So ಅದನ್ನು ನೀವು ಹೇಗೆ ಫೇಸ್ ಮಾಡ್ತೀರಿ ಅಂತ ಈಗ ಫಾರ್ ಎಕ್ಸಾಂಪಲ್ ಈಗ ನಿಮಗೆ ಎಲ್ಲ ಒಂದು ಥ್ರೆಟ್ ಥ್ರೆಟ್ ಅಂದರೆ ಓಪನ್ ಥ್ರೆಟ್ ಅಲ್ಲ, ನಿಮ್ಮ ಒಟ್ಟಿಗೆ ಇದ್ದವರೇ ಯಾರು ನಿಮಗೆ ಅಸಹಕಾರ ಕೊಡೋದು ಅಥವಾ ನಿಮ್ಮ ಬಗ್ಗೆ ನೆಗೆಟಿವ್ ಒಪಿನಿಯನ್ ಕ್ರಿಯೇಟ್ ಮಾಡೋದು, ಸೊ ಇದನ್ನೆಲ್ಲ ಹೇಗೆ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಿ?
ಹ್ಮ್
ಅಂದರೆ ಈಗ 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 ಇನ್ ಫ್ಯೂಚರ್ ನಿಮಗೆ ಇದೊಂದು ನೀವು ಬೆಳೆಯುವಂಥ ಯುವ ನಾಯಕ.
ಈಗ ನಮ್ಮ ನಾಯಕರ ನಮ್ಮ ಈಗ ಆಕ್ಚುಲಿ ನಾನು ರಾಜಕೀಯಕ್ಕೆ ಬಂದದ್ದು ನಮ್ಮ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವ ನಮಗೆ ಪ್ರೇರಣೆ ಆಗಿ ನಾವು ರಾಜಕೀಯಕ್ಕೆ ಬಂದಂತವರು. ನಮ್ದೇನು ರಾಜಕೀಯ ಕುಟುಂಬದ ಇತಿಹಾಸ ಇಲ್ಲ ನಮ್ಮಲ್ಲಿ.
ಹ್ಞೂ ಹ್ಞೂ
ಆದ್ರೆ ಅವರೊಂದು ಯಾವಾಗಲೂ ಒಂದು ಮಾತು ಹೇಳ್ತಾರೆ, less enemy less strong, more enemy more strong.
Strong. Okay,
So ಹಾಗೆ ನಾವು ಈಗ ಪಕ್ಷದ ಒಳಗೆ ಸಹ ಆಂತರಿಕವಾಗಿ ನಮ್ಮನ್ನ ಇದ್ ಮಾಡ್ಲಿಕ್ಕೂ ಸಹ ಕೆಲವರು ಇದ್ದಾರೆ. ಸೊ ಅವರನ್ನ ನಾವು ಸ್ವಾಗತ ಮಾಡ್ತೇವೆ. ಈಗ ಹಿರಿಯರಿದ್ರೆ ನಾವು ಅವ್ರನ್ನ ಕಾಲು ಹಿಡಿದು ಆಶೀರ್ವಾದ ಮಾಡಿ ಅಂತ ನಾವು ಅವರ ಸಲಹೆಗಳನ್ನ ತಗೊಂಡು ಮುಂದೆ ಹೋಗ್ತೇವೆ ನಾವು.
ಕೇಳ್ತೀರಿ. ಹ್ಞೂ
ಹಾಗಾಗಿ ನಮ್ಗೆ ಎನಿಮೀಸ್ ಅಂತ ನಾವು ಯಾರನ್ನ ಇಟ್ಕೊಳ್ಳುದಿಲ್ಲ.
ಈಗ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಹೇಗಿದೆ ಕಾಂಗ್ರೆಸ್ ಪರ ಅಥವಾ ನಿಮ್ಮ ಯುವ ಕಾಂಗ್ರೆಸ್ನ ನಾಯಕತ್ವದ ಅಭಿಪ್ರಾಯಗಳೆಲ್ಲ ಹೇಗಿದೆ?
ಇಲ್ಲ, ಚಿಕ್ಕಮಗಳೂರಲ್ಲಿ ಏನಾಗಿದೆ ಅಂದ್ರೆ ಕಳೆದ ಒಂದು ಚುನಾವಣೆಯಲ್ಲಿ ಐದಕ್ಕೆ ಐದು ಸ್ಥಾನವನ್ನ ನಾವು ಗೆದ್ದಿದ್ದೇವೆ. ಐದು ಶಾಸಕರು ನಮ್ಮ ಇಲ್ಲ ಇಲ್ಲ ನನ್ನ ಉಸ್ತುವಾರಿ ಆಗಿದ್ದು ಈಗ ಒಂದು ತಿಂಗಳಾಗಿದೆ.
ಸೊ ಆವಾಗಲೂ ನೀವು ಆವಾಗಲೂ ನೀವು ಉಸ್ತುವಾರಿ ಇದ್ದೀರಿ.
ಈಗ ಒಂದು ತಿಂಗಳಿಂದ ನಾನು ಉಸ್ತುವಾರಿ ಆಗಿದ್ದೇನೆ ಅಲ್ಲಿ.
ಹ್ಞೂ
ಹಾಗಾಗಿ ನನಗೆ ಅಲ್ಲಿ ಪಕ್ಷ ಅಲ್ಲಿ ಸುಭ್ರತ ಸ್ಟ್ರಾಂಗ್ ಆಗಿದೆ.
ಸ್ಟ್ರಾಂಗ್ ಇದೆ.
ಆದ್ರೂ ನಾವು ಈಗ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ನಮ್ಮ ನಾಯಕರಾದಂತಹ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಬೂತ್ ಬೂತ್ ಮಟ್ಟದಲ್ಲಿ ಹೋಗಿ ಸಂಘಟನೆ ಮಾಡ್ಬೇಕಂತ ಹೇಳಿದ್ದಾರೆ.
ಹ್ಞೂ
ಹಾಗಾಗಿ ಅಲ್ಲಿ ಈಗ ಜಿಲ್ಲಾಧ್ಯಕ್ಷ ಆಗಿ ಆಯ್ಕೆಯಾದವರು ಸಜಿತ್ ಗೌಡ ಅಂತ.
ಹ್ಞೂ
ಸೊ ಅವರು ಸಹ ನಮ್ಮ ಸಂಘಟನೆಯಲ್ಲಿ ಮೊದಲಿಂದ ಇದ್ದವರು, ಎನ್ ಎಸ್ ಇಂದ ನಾಯಕರಾದವರು.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ಪಕ್ಷದಲ್ಲಿ ಎನ್ ಎಸ್ ಇಂದ ನಾಯಕರಾದವರಿಗೆ ಪಕ್ಷದ ಒಂದು ಆಗುವ ಹೋಗುಗಳ ಬಗ್ಗೆ ಗೊತ್ತಿರ್ತದೆ.
ಹ್ಞೂ
ಹಾಗಾಗಿ ಸಂಘಟನೆ ಮಾಡುವಲ್ಲಿ ಏನು ಕಷ್ಟ ಕಷ್ಟದ ಕೆಲಸ ಅಲ್ಲ.
ಹ್ಞೂ ಸೊ ನೀವು ನೀವು ಏನು ಎಂತ ಏನಾದರೂ ಹೊಸ ಯೋಜನೆಗಳನ್ನು ಹಾಕೊಳ್ತೀರಾ ಸಂಘಟನೆಗೆ?
ಬಟ್ ಅದನ್ನ ಖಂಡಿತವಾಗಿ ನಾವು ಯಶಸ್ವಿಗೊಳಿಸ್ತೇವೆ.
ಯಾಕಂದರೆ ಈಗ ಆಲ್ರೆಡಿ ಈಗ ಏನು ನಿಮ್ಮ ಗೆಲುವು ಇದೆ, ನೀವು ಐದು ಸ್ಥಾನಗಳನ್ನು ಗೆದ್ದಿದ್ದೀರಿ ಅಂತ ಹೇಳ್ತೀರಿ.
ಹ್ಮ್
ಅದೆಲ್ಲ ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಆ, ಉಚಿತ ಭಾಗ್ಯಗಳ ಯೋಜನೆಯಿಂದ ಅಡಿಯಲ್ಲಿ ಜನ ಮತದಾನ ಮಾಡಿದ್ದಾರೆ, ಹಾಗಾಗಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ ಅಂತ ಹೇಳ್ತಾರೆ. ಈಗ ಈಗ ಹೊಸದಾಗಿ ನೀವು ಸಂಘಟನೆ ಗಟ್ಟಿ ಮಾಡ್ಕೊಳ್ಳಿಕ್ಕೆ ನೀವು ಯಾವ ಥರದ ಯೋಜನೆಗಳನ್ನು ಏನಾದರೂ ಹಾಕ್ಕೊಂಡಿದ್ದೀರಾ?
ಖಂಡಿತವಾಗಿ ಇವತ್ತು ತಾವು ಹೇಳಿದಂಥ ಪ್ರಶ್ನೆ ಬಹಳ ಉತ್ತಮವಾದದ್ದು. ಗ್ಯಾರಂಟಿ ಅಂತ ಏನು ನಾವು ಮಾಡಿದ್ದೇವೆ ಅದು ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಪಾರ್ಟಿಯವರಿಗೂ ಸಹ, ಅದರಲ್ಲಿ ಯಾವ್ದು ಬಿಜೆಪಿ ಅಂತ ನೋಡಿಲ್ಲ, ಕಾಂಗ್ರೆಸ್ ಅಂತ ನೋಡಿಲ್ಲ.
ಹ್ಮ್ ಹ್ಮ್
ಉದಾಹರಣೆಗೆ ಕರಾವಳಿಯಲ್ಲಿ ಎಲ್ಲದೂ ಬಿಜೆಪಿ ಗೆದ್ದಿದೆ, ಆದ್ರೆ ಗ್ಯಾರಂಟಿ ಎಲ್ಲರ ಮನೆ ಬಾಗಿಲಿಗೆ ನಾವು ತಲುಪಿಸಿದ್ದೇವೆ.
ಹ್ಮ್ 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 ಹ್ಮ್
ಬಿಜೆಪಿಯವರು ನಾವು ಪ್ರಣಾಳಿಕೆಯನ್ನು ಹಿಡಿದು ಚುನಾವಣೆ ಪ್ರಚಾರಕ್ಕೆ ಹೋದ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತಾನೆ, ಅದೆಲ್ಲ ಸುಳ್ಳು, ಡೋಂಗಿ, ಇವ್ರು ಕೊಡುವುದಿಲ್ಲ ಅಂತ. ಇವತ್ತಿನವರೆಗೆ ಕೊಟ್ಟಿದ್ದೇವೆ, ಇನ್ನು ಮುಂದೆ ಸಹ ನಾವು ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಜನರಿಗೆ, ಮಹಿಳೆಯರಿಗೆ, ಯುವಕರಿಗೆ, ಯುವತಿಯರಿಗೆ, ಇವರಿಗೆಲ್ಲ ಅದರಿಂದ ಬೆನಿಫಿಟ್ ಆಗಿದೆ.
ಓಕೆ ಹ್ಮ್ ಹ್ಮ್
ಎಷ್ಟೋ ಕಡೆ ನಾವು ಹೋಗ್ತೇವಲ್ಲ, ಯುವತಿಯರು ಹೇಳ್ತಾರೆ, ಯುವಕರು ಹೇಳ್ತಾರೆ, ಖಂಡಿತವಾಗಿ ನಮ್ಗೆ ಸಹಕಾರ ಆಗಿದೆ ಅಂತ ಹೇಳಿ.
ಹ್ಮ್
ಸೊ ಅವೆಲ್ಲ ನಮ್ಗೆ ಪ್ಲಸ್ ಪಾಯಿಂಟ್ ಆಗ್ತದೆ.
ಹ್ಮ್
ಅದನ್ನ ನಾವು ಮನೆ ಮನೆಗೆ ಮುಟ್ಟಿಸುವಂತ ಕೆಲಸವನ್ನ ಯುವ ಕಾಂಗ್ರೆಸ್ ಕಾರ್ಯಕರ್ತರಾದ ನಾವು ಮಾಡ್ತೇವೆ.
ಹ್ಮ್ ಹ್ಮ್
ಇದು ನಮ್ಗೆ ಖಂಡಿತವಾಗಿ ಒಂದು ರೀತಿಯಲ್ಲಿ ಯಶಸ್ಸನ್ನ ತಂದು ಕೊಟ್ಟು ಕೊಟ್ಟೇ ಕೊಡ್ತದೆ.
ಅಲ್ಲ, ಈಗ ಬಿಟ್ಟಿ ಭಾಗ್ಯಗಳು ಅಂತ ಹೇಳಿ ಒಂದು ವಿರೋಧ ಪಕ್ಷಗಳು ಟೀಕೆ ಮಾಡ್ತವೆ. ನಿಮ್ಗೆ ಗೊತ್ತಿರ್ಬೋದು, ಸರ್ಕಾರ ನಮ್ಮ ತೆರಿಗೆಯನ್ನು ತಗೊಂಡು ಅವರು ಉಚಿತ ಭಾಗ್ಯಗಳನ್ನು ಕೊಡ್ತಿದ್ದಾರೆ, ಯಾವ ಪುರುಷಾರ್ಥ ಪುರುಷಾರ್ಥಕ್ಕಾಗಿ ಇದು ಮಾಡ್ತಾ ಇದ್ದಾರೆ, ಮನೆಯಲ್ಲಿ ಹೆಂಗ ಹೆಂಗಸರು ಯಾರು ನಿಲ್ತಾ ಇಲ್ಲ, ಈ ಈ ಥರದಕ್ಕೆ ನೀವು ಏನು ಕಾರ್ಯಕರ್ತರಿಗೆ ಇದು ಮಾಡ
ಹ್ಮ್ ಈಗ ಈಗ ನಾನು ಯಾರು ಅದರ ಬಗ್ಗೆ ಬಿಟ್ಟಿ ಭಾಗ್ಯ ಅಂತ ಏನು ನಮ್ಮ ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡ್ತಾರೆ ಅವರಿಗೆ ನಾನು ನೇರವಾಗಿ ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಜನರು ತೆರಿಗೆಯನ್ನ ಕಟ್ಟುವುದು ಯಾತಕ್ಕಾಗಿ? ಮತ್ತೆ ನಾವು ಅವರಿಗೆ ತೆರಿಗೆ ರೂಪದಲ್ಲಿ ನಾವು ಅವರಿಗೆ ರಿಟರ್ನ್ ಕೊಡ್ಬೇಕು. ಆ ರಿಟರ್ನ್ ಅನ್ನ ನಾವು ಕೊಟ್ಟೇ ಕೊಟ್ಟಿದ್ದೇವಲ್ಲ.
ಹ್ಮ್
ಈಗ ನಮ್ದು ಅನ್ನಭಾಗ್ಯ ಇರ್ಬೋದು, ಅಥವಾ ಈಗ ನಮ್ಗೆ ಉಚಿತ ಶಕ್ತಿ ಯೋಜನೆ ಇರ್ಬೋದು, ಮಹಿಳೆಯರಿಗೆ ಗೃಹಲಕ್ಷ್ಮಿ, ಎಷ್ಟೋ ಮಹಿಳೆಯರು ಅದನ್ನ ಬದುಕನ್ನ ಕಟ್ಟಿಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಯುವಕರಿಗೆ ಯುವನಿಧಿ, ಎಷ್ಟೋ ಯುವಕರು ಅದನ್ನ ತಮ್ಮ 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 ಬದುಕನ್ನ ಕಟ್ಟಿಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಂತಹ ಯೋಜನೆಗಳ ಬಗ್ಗೆ ಅವರು ಮಾತಾಡ್ತಾರೆ. ಬಟ್ ಬೇರೆ ರಾಜ್ಯದಲ್ಲಿ ಅವರ ಚುನಾವಣೆ ಸಂದರ್ಭದಲ್ಲಿ ಇದನ್ನ ಕಾಪಿ ಮಾಡ್ತಾರೆ.
ಅದು ಈಗ ಈಗ ಆರೋಪ ಮಾಡುವವರು ಅದರ ಸದುಪಯೋಗ ಪಡಿಸಿಕೊಳ್ಳಿಲ್ಲ ಅಂತ ಹೇಳ್ತೀರಾ ನೀವು ಹೇಗೆ?
ಖಂಡಿತವಾಗಿ ಪಡ್ಕೊಂಡಿದ್ದಾರೆ. ಉದಾಹರಣೆಗೆ ನಾವು ಈಗ ನೀವು ಉಡುಪಿ ಜಿಲ್ಲೆಯವರೇ, ತಾವು ಅದನ್ನ ಗಮನಿಸ್ತೀರಿ, ಎಲ್ಲ ಕಡೆ ಹೋಗ್ತೀರಾ ತಾವು, ಎಲ್ಲ ಸಹ ಗ್ಯಾರಂಟಿ ಯೋಜನೆ ಎಲ್ಲರಿಗೂ ಕೂಡ ಸಹ ಕೊಟ್ಟಿದೆ ಅಲ್ಲ.
ಹ್ಮ್ ಹ್ಮ್
ನೂರಾರು ಕೋಟಿ ಯೋಜನೆ ಈಗಾಗಲೇ ಕರಾವಳಿ ಜಿಲ್ಲೆಗೆ ಬಂದಿದೆ ಗ್ಯಾರಂಟಿ.
ಹ್ಮ್ ಹ್ಮ್
ಎಲ್ಲಿಯಾದ್ರೂ ಕಡಿತ ಮಾಡಿದ್ದೇವಾ? ಕರಾವಳಿಯಲ್ಲಿ ನಮ್ಗೆ ಕಾಂಗ್ರೆಸ್ ಶಾಸಕರಿಲ್ಲ, ಅವರಿಗೆ ಕೊಡಬೇಡಿ, ಅಥವಾ ಆ ರೀತಿಯ ಯೋಜನೆ ಏನಾದ್ರೂ ಇದ್ರೆ ದೂರ್ಬೋದು.
ಏನಂತ ಕೇಳಿದ್ರೆ, ಈಗ ತೆರಿಗೆ ಉಚಿತಗಳನ್ನು ಕೊಡಲಿಕ್ಕೆ ಸರ್ಕಾರದಲ್ಲಿ ಹಣ ಇಲ್ಲ, ಬೊಕ್ಕಸ ನಷ್ಟ ಆಗಿದೆ, ಅದಕ್ಕಾಗಿ ಸಿಕ್ಕಾಪಟ್ಟೆ ಸಿಕ್ಕಿದ್ದಕ್ಕೆಲ್ಲ ತೆರಿಗೆ ಹಾಕ್ತಾ ಇದ್ದಾರೆ. ಈ ತೆರಿಗೆಯಿಂದ ಈ ಎರಡು ಸಾವಿರ ರೂಪಾಯಿ ಬರುವ ಉಚಿತ ಯೋಜನೆ ಕೂಡ ಸರಿಯಾಗಿ ಸಿಗ್ತಾ ಇಲ್ಲ, ಆಮೇಲೆ ಈ ತೆರಿಗೆಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಅನ್ನುವ ಆರೋಪ ಇದೆ. ಇದನ್ನು ಹೇಗೆ ನೀವು ಜನಸಾಮಾನ್ಯರ ಮುಂದೆ ಇಡ್ತೀರಿ ಅಂತ?
ಜನರಿಗೆ ಈಗಾಗಲೇ ಎಲ್ಲರಿಗೂ ತಿಳಿದಿರುವ ವಿಚಾರ, ಎಲ್ಲ ಮನೆಯಲ್ಲಿಯೂ ಸಹ ಎಲ್ಲ ಮಹಿಳೆಯರಿಗೂ ಸಹ ಯಾವುದು ಒಂದು ಎರಡು ಮೂರು ತಿಂಗಳು ಪೆಂಡಿಂಗ್ ಇದ್ರೂ ಸಹ ಅದನ್ನ ಒಂದೇ ಸಲ ಹಾಕುವಂತ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಅದಕ್ಕೆ ಒಬ್ಬರು ದಕ್ಷ ಸಚಿವರನ್ನ ನೇಮಕ ಮಾಡಿದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ದಿನನಿತ್ಯ ಇಪ್ಪತ್ನಾಲ್ಕು ಗಂಟೆ ಸಹ ಅವರು ತನ್ನ ಕಾರ್ಯವೈಖರಿ ಮೂಲಕ ಜನರ ಒಂದು ವಿಶ್ವಾಸವನ್ನ ಗಳಿಸಿದ್ದಾರೆ. ಹಾಗಾಗಿ ವಿರೋಧ ಪಕ್ಷದ ಬಿಜೆಪಿ ಅಥವಾ ಜೆಡಿಎಸ್ ಅವರು ಟೀಕೆ ಮಾಡುವುದು ಒಂದೇ ಗುರಿ ಅವರಿಗೆ. ಮೊನ್ನೆ ಉಪಚುನಾವಣೆಯಲ್ಲಿಯೂ ಸೋತಿದ್ದಾರೆ. ಮತ್ತೆ ಮೊನ್ನೆ ಒಂದು ನಮ್ಮ ಇದರಲ್ಲಿ ಯಾವ ತರ ಸೋಲಾಗಿದೆ ಅಂತ ತಾವು ಗಮನಿಸಬಹುದು. ಸೊ ಹಾಗಾಗಿ ಅವರಿಗೆ ಟೀಕೆಯನ್ನು ಅವರು ಮಾಡ್ತಾ ಇರಲಿ, ನಾವು ನಮ್ಮ ಕೆಲಸ ಕಾರ್ಯಗಳನ್ನ ಜನರಿಗೆ ಮುಟ್ಟಿಸುವಂತ ಪ್ರಮ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ತೇವೆ. ಗ್ಯಾರಂಟಿ.
ನಿಮ್ಮ ರಾಜ್ಯ ನಿಮ್ಮ ರಾಜ್ಯ ನಾಯಕರ ಮಧ್ಯದಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳಿದೆ, ಗೊಂದಲ ಇದೆ ಅಂತಾರೆ. ಸೊ ಇದನ್ನೆಲ್ಲ ಹೇಗೆ ನಿಮ್ ಯಾಕಂದರೆ ನೀವು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀರಿ, ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ.
ಓಕೆ,
ಸೊ ನೀವೇನು ಸಲಹೆ ಕೊಡಲಿಕ್ಕೆ ಇಷ್ಟಪಡ್ತೀರಾ?
ನಮ್ಮದು ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಏನು ಸೂಚನೆ ಕೊಡ್ತದೆ ಅದನ್ನ ಯಾವ ನಾಯಕರು ಸಹ ಅದನ್ನ ಅದಕ್ಕೆ ತದ್ವಿರುದ್ಧವಾಗಿ ಹೋಗುದಿಲ್ಲ.
ಹ್ಞೂ
ಬಿಜೆಪಿ ಅವರು ಫಸ್ಟ್ ನಮ್ಮ ಬಗ್ಗೆ ಆರೋಪ ಮಾಡುವ ಮೊದಲು ಅವರಲ್ಲಿ ಎಷ್ಟು ಬಾಗಿಲುಗಳು ಒಡೆದೋಗಿದೆ ಅಂತ ಅವ್ರು ನೋಡ್ಕೊಬೇಕು. ಇವತ್ತು ಏನು ಯತ್ನಾಳ್ ಗತಿ ಏನಾಯ್ತು, ಇವತ್ತು ನಮ್ಮ ಈಶ್ವರಪ್ಪನವರ ಗತಿ ಏನಾಯ್ತು, ನಳಿನ್ ಕುಮಾರ್ ಅವರನ್ನ ಎಲ್ಲಿ ಹಾಕಿದ್ದಾರೆ?
ಹ್ಞೂ
ಅವರೆಲ್ಲ ಹಿಂದೂ ನಾಯಕರಂತ ಹೇಳಿ ಅವ್ರನ್ನ ಯೂಸ್ ಮಾಡ್ಕೊಂಡು ಅವ್ರನ್ನ ಹಾಕಿದ್ದಾರೆ, ಹೊರಗಡೆ ಹಾಕಿ ಆಯ್ತು ಅವರಿಗೆ. ಹಾಗಾಗಿ ಬಿಜೆಪಿ ಮತ್ತೆ ಜೆ ಡಿ ಎಸ್ ಏನಿದೆ ಅವು ಎರಡು ಅಪ್ಪ ಮಕ್ಕಳ ಪಕ್ಷವೇ ಅವು. ಆದ್ರೆ ನಮ್ಮ ಈ ನಮ್ಮ ಭಾಗದ ಹಿಂದೂ ಯುವಕ ಕಾರ್ಯಕರ್ತರಿಗೆ ಅದು ಇನ್ನೂ ಸಲ ಗೊತ್ತಾಗ್ಲಿಲ್ಲ.
ಈ ಉಡುಪಿ ಜಿಲ್ಲೆಯಲ್ಲಿ ಎಲ್ಲ ಶಾಸಕರು ಕೂಡ ಬಿ ಜೆ ಪಿಯ ಶಾಸಕರಿದ್ದಾರೆ.
ಹ್ಮ್
ಸೊ ನಿಮಗೆ ನೀವು ಹೇಗೆ ಇಲ್ಲಿ ಲೋಕಲ್ ಆರ್ಗನೈಸೇಷನ್ ಆಗಿ ನೀವು ಹೇಗೆ ಕೆಲಸ ಮಾಡ್ತೀರಿ?
ಖಂಡಿತವಾಗಿ
ಹೇಗೆ ನಿಮಗೆ ಸಂಘಟನೆ ಮಾಡಲಿಕ್ಕೆ ಸವಾಲುಗಳು ಇಲ್ವಾ?
ಐದಕ್ಕೆ ಐದು ಸ್ಥಾನವೂ ಸಹ ಕಾಂಗ್ರೆಸ್ ಗೆದ್ದಂತ ಇತಿಹಾಸ ಇದೆ.
ಹ್ಞೂ ಹ್ಞೂ
ಆಸ್ಕರ್ ಫರ್ನಾಂಡಿಸ್ ಅಂತ ನಾಯಕರು ಒಂದು ಸಣ್ಣ ಕಮ್ಯುನಿಟಿಯ ನಾಯಕರು ಅವರು ಅವರು ಪದೇ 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 ಗೆದ್ದು ರಾಷ್ಟ್ರೀಯ ಮಟ್ಟದಲ್ಲಿ ನಾಯಕರಾಗಿದ್ದಾರೆ. ವಿನಯ್ ಕುಮಾರ್ ಸೊರಕೆ ಅವರು ಗೆದ್ದಿದ್ದಾರೆ. ಜಯಪ್ರಕಾಶ್ ಹೆಗ್ಡೆ ಅವರು ಒಂದ್ಸಲ ಸಂಸದರಾಗಿದ್ದಾರೆ. ರಾಜಕೀಯ ಎನ್ನುವಂಥದ್ದು ತಿರುಗ್ತಾ ಇರ್ತದೆ. ಹಾಗಾಗಿ ನಾವು ಮತ್ತೆ ಅಧಿಕಾರಕ್ಕೆ ಹಿಡಿತೇವೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವೀಗ ಈಗಾಗಲೇ ನಾವು ಅದು ಏನು ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ. ಎಲ್ಲ ಅಸೆಂಬ್ಲಿಯಲ್ಲಿ ನಾವು ಅದನ್ನ ಮಾಡ್ತೇವೆ. ಖಂಡಿತವಾಗಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಐದಕ್ಕೆ ಐದು ಸ್ಥಾನವನ್ನು ಗೆಲ್ತೇವೆ.
ಹ್ಞೂ ಹ್ಞೂ ಅಲ್ಲ, ಈಗ ಕಾಂಗ್ರೆಸ್ ಅನ್ನೋದು ಅಲ್ಪಸಂಖ್ಯಾತರ ಪ ಓಲೈಕೆಯ ಪಕ್ಷ. ಮುಸ್ಲಿಮರ ಮತಗಳನ್ನು ಗಮನದಲ್ಲಿಟ್ಟುಕೊಂಡು ಕೆಲ ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಸೊ ಮುಸ್ಲಿಮರಿಗೆ ಸಪೋರ್ಟ್ ಆಗಿ ಮಾಡ್ತಾ ಇದ್ದಾರೆ. ಈಗ ರೂಲಿಂಗಲ್ಲಿರೋದು ಕಾಂಗ್ರೆಸ್ ಆಗಿರೋದಕ್ಕೆ ಇವತ್ತು ಇಲ್ಲಿಗೆ ಕಮ್ಯುನಲ್ ಇಶ್ಯೂಗಳೆಲ್ಲ ಆಗ್ತಾ ಇದೆ ಅನ್ನೋ ಆರೋಪಗಳಿದೆ. ಇದಕ್ಕೆ ತಾವೇನು ಹೇಳ್ತೀರಿ?
ಇವತ್ತು ಕಾಂಗ್ರೆಸ್ ಪಕ್ಷ ಏನಿದೆ ಹಿಂದಿನಿಂದಲೂ ಸಹ ಎಲ್ಲಾ ಧರ್ಮದವ್ರನ್ನ, ಎಲ್ಲಾ ಜಾತಿಯವರನ್ನ, ಮಹಿಳೆಯರನ್ನ, ದಲಿತರನ್ನ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋದಂತ ಪಕ್ಷ. ಎಲ್ಲಿಯೂ ಸಹ ಮುಸ್ಲಿಂ ಅಂತ ಒಂದು ಧರ್ಮವನ್ನ ಓಲೈಕೆ ಮಾಡಲಿಲ್ಲ. ಆದ್ರೆ ಇವತ್ತೇನು ಬಿಜೆಪಿಯವರು ಅದನ್ನ ದೂಷಿಸ್ತಾ ಇದ್ದಾರೆ, ಅದು ಖಂಡಿತವಾಗಿ ತಪ್ಪು. ಯಾಕಂತ ಹೇಳಿದ್ರೆ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿದ್ದಾಗ ಎಷ್ಟು ಜನರ ಹತ್ಯೆ ಆಯ್ತು? ಶಿವಮೊಗ್ಗದಲ್ಲಿ ಹರ್ಷನ ಹತ್ಯೆ ಆಯ್ತು. ಆವಾಗ ಯಾವ ಯಾವ ಸರ್ಕಾರ ಇತ್ತು? ಪ್ರವೀಣ್ ನೆಟ್ಟಾರ್ ಹತ್ಯೆ ಆಯ್ತು. ನಮ್ಮ ನಳಿನ್ ಕುಮಾರ್ ಅವರು ರಾಜ್ಯಾಧ್ಯಕ್ಷರಾಗಿದ್ರು, ಬಿಜೆಪಿ ಸರ್ಕಾರ. ರಾಜ್ಯದಲ್ಲಿ ಅವರದೇ ಸರ್ಕಾರ, ಆ ಕೇಂದ್ರದಲ್ಲೂ ಅವರೇ ಸರ್ಕಾರ.
ಕೇಂದ್ರದಲ್ಲೂ
ಮೊನ್ನೆ ಸುಹಾಸ್ ಶೆಟ್ಟಿ ಅವನ ಮೇಲೆ ರೌಡಿ ಶೀಟರ್ ಹಾಕಿದ್ದೇ ಇದೆ ಬಿಜೆಪಿ ಸರ್ಕಾರ. ಮೊನ್ನೆ ಅವನ ಮರ್ಡರ್ ಆದಾಗ ಹೆಣದ ಮೇಲೆ ರಾಜಕೀಯ ಮಾಡ್ತಾರೆ. ನಿಜವಾಗ್ಲೂ ಅಂತ ವಿಚಾರದಲ್ಲಿ ಅವರಿಗೆ ನಾಚಿಕೆ ಆಗ್ಬೇಕು. ಇನ್ನಾದರೂ ಸಹ ಅವರು ಹೆಣದ ಮೇಲೆ ರಾಜಕೀಯವಾಗಿ ಬಿಟ್ಟು ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಮಾಡಿದರೆ ಅವರಿಗೆ ಖಂಡಿತವಾಗಿ ನಾಳೆ ದಿನ ಐದಕ್ಕೆ ಒಂದು ಕ್ಷೇತ್ರವೂ ಅವರಿಗೆ ಗೆಲ್ಲುವುದಿಲ್ಲ.
ಹ್ಮ್ ಓಕೆ.
ಹಾಗಾಗಿ ಅವರು ಕೋಮುವಾದ, ಇಂತಹ ಗೋಹತ್ಯೆ, ಇಂಥ ವಿಚಾರ ಇಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅವರಿಗೆ ಯಶಸ್ಸನ್ನ ತಂದುಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಸಿ, ಈಗ ಆರ್ ಸಿ ಬಿ ಗೆಲ್ತು first time after thirteen years.
ಹ್ಮ್
ಒಂದು ವಿಧಾನಸೌಧದಲ್ಲಿ ಒಂದು ಒಂದು ಕಾರ್ಯಕ್ರಮ ಮಾಡಿದರು.
ಹೌದು.
ಇದ್ರ ಬಗ್ಗೆ ತಾವೇನು ಹೇಳ್ತೀರಿ? ಬೇಕಿತ್ತ ಇದು?
ಅಲ್ಲ, ಆರ್ ಸಿ ಬಿ ಅಭಿಮಾನಿಗಳು ಕರ್ನಾಟಕ ಅಲ್ಲ, ದೇಶದಾದ್ಯಂತ ಅಭಿಮಾನಿಗಳನ್ನ ಹೊಂದಿರುವಂತ ಒಂದು ಏಕೈಕ ತಂಡ ಇದ್ರೆ ಅದು ಆರ್ ಸಿ ಬಿ.
ಹ್ಮ್
ಅಭಿಮಾನಿಗಳ ಒಂದು ಲಕ್ಷಾಂತರ ಅಭಿಮಾನಿಗಳು ಅಂದು ಬರ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ರು. ಆದ್ರೆ ಒಂದು ಎರಡು ಮೂರು ದಿನ ತಡೆದು ಮಾಡ್ಬೋದಿತ್ತು. ಯಾಕಂದ್ರೆ ಕೆಲವೊಮ್ಮೆ ನಮ್ಮ ತಪ್ಪುಗಳನ್ನ ಸಹ ನಾವು ಒಪ್ಕೊಳ್ಬೇಕಾಗ್ತದೆ.
ಹ್ಮ್
ಹಾಗಾಗಿ ಎಲ್ಲೋ ಒಂದ್ ಕಡೆ ಅಂದ್ರೆ ಅತಿ ಆತುರದಿಂದ ಮಾಡಿದ್ದು ಸರಿಯಲ್ಲ.
ಆತುರದ ಹ್ಮ್
ಆದ್ರೆ ಅದಕ್ಕೆ ಏನೆಲ್ಲ ವ್ಯವಸ್ಥೆಗಳನ್ನ ಬೇಕೆಲ್ಲ ಮಾಡಿದ್ದಾರೆ. ಅಭಿಮಾನ ಅಂತ ಹೇಳಿದ್ರೆ ಈಗ ಅಂದ್ರೆ ಆ ರೀತಿಯ ಒಂದು ಅಭಿಮಾನ ಅದು ಒಳ್ಳೇದಲ್ಲ, ಲಿಮಿಟೇಷನ್ ಅಲ್ಲಿ ಇರ್ಬೇಕಾಗ್ತದೆ.
ಲಿಮಿಟೇಷನ್ ಅಲ್ಲಿ ಇರೋದಿಲ್ಲ.
ಯಾಕಂದ್ರೆ ಅಮಾಯಕರು ಒಂದು ಹನ್ನೊಂದು ಜನ ಇವತ್ತು ಏನು ತೀರಿ ಹೋಗಿದ್ದಾರೆ, ಅಥವಾ ಅದು ಖಂಡಿತವಾಗಿಯೂ ಬೇಜಾರವಾಗಿದೆ. ಆದ್ರೆ ಆ ವಿಚಾರದಲ್ಲಿ ಅವರು ಆ ಕುಟುಂಬಗಳಿಗೆ, ಸತ್ತಂತ ಕುಟುಂಬಗಳಿಗೆ ಪರಿಹಾರವನ್ನ ಕೊಡಿಸುವಂತ ಕೆಲಸ, ಅಥವಾ ಯಾರು ತಪ್ಪಿತಸ್ಥರಿದ್ದಾರೆ ಅವರ ಮೇಲೆ ಕಾನೂನು ಕ್ರಮ ಆಗುವಂತ ಕೆಲಸಕ್ಕೆ ಇವರು ಒತ್ತಡ ಹಾಕ್ಬೇಕೇ ವಿನಃ ಸರ್ಕಾರವನ್ನ ದೂಷಿಸುವುದು ಸರಿಯಲ್ಲ. ಇವರು ಇವತ್ತು ಏನು ಒಂದು ಕಳೆದ ಒಂದು ನಾಲ್ಕೈದು ತಿಂಗಳ ಹಿಂದೆ ಪಹಲ್ಗಾಮಲ್ಲಿ ಭಯೋತ್ಪಾದಕ ದಾಳಿಯಿಂದ ಮೃತಪಟ್ಟಿದ್ದಾರೆ. ಅಂತ ಕುಟುಂಬಗಳಿಗೆ ನರೇಂದ್ರ ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ ಒಂದೇ ಒಂದು ರೂಪಾಯಿ ಏನು ಪರಿಹಾರವನ್ನ ಕೊಡ್ಲಿಲ್ಲ.
ಹ್ಮ್
ಇವತ್ತು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಮೊನ್ನೆ ದಿನ ಕಾಲ್ತುಳಿತದಲ್ಲಿ ಸತ್ತಂತ ಕುಟುಂಬಗಳಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಇಪ್ಪತ್ತೈದು ಲಕ್ಷವನ್ನ ಪರಿಹಾರವನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಸಾಂತ್ವನನ್ನ ಹೇಳಿದ್ದಾರೆ ಕುಟುಂಬಗಳಿಗೆ. ನಮ್ಮ ಉಪಮುಖ್ಯಮಂತ್ರಿಗಳು ಪಾಪ ಬಹಳ ಬೇಜಾರದಿಂದ ಕಣ್ಣೀರನ್ನು ಹಾಕಿದ್ದಾರೆ. ಸೊ ಅದಕ್ಕೂ ಸಹ ಇವರದೊಂದು ಕಮೆಂಟ್, ನಾಟಕ ಅಂತ. ಹಾಗಾಗಿ ಮಾನವೀಯತೆಯ ವಿಚಾರದಲ್ಲಿ ಅಥವಾ ಏನು ಈ ಇಂತಹ ಒಂದು ದುರ್ಘಟನೆ ಆದ ಸಂದರ್ಭದಲ್ಲಿ ಯಾವ ರಾಜಕೀಯ ಪಕ್ಷಗಳು ಸಹ ರಾಜಕೀಯವನ್ನ ಮಾಡಬಾರ್ದು.
ಹ್ಮ್
ಯುವಕರು ಅಥವಾ ನಾವು ಸಹ ಅದನ್ನು ಒಪ್ಕೊಳ್ಬಾರ್ದು.
ಸೊ ನೀವು ಏನು ಈಗ ಮ್ಯಾಕ್ಸಿಮಮ್ ಯೂತ್ಸ್ ಎಲ್ಲ ಇವತ್ತು ಬಿ ಜೆ ಪಿಯಲ್ಲಿ ಗುರುತಿಸ್ಕೊಳ್ತಾ ಇದ್ದಾರೆ. ನಿಮಗೀಗ ಯುವ ಕಾಂಗ್ರೆಸ್ನ ಕಾರ್ಯದರ್ಶಿಯಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ನೀವು ಯುವಕರಿಗೆ ಏನು ಹೇಳಲಿಕ್ಕೆ, ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಖಂಡಿತವಾಗಿ ಹೌದು. ನಮ್ಮ ಕರಾವಳಿಯಲ್ಲಿ ಅತಿ ಹೆಚ್ಚಿನ ಯುವಕರು ಬಿಜೆಪಿ ಅಥವಾ ಬೇರೆ ಹಿಂದುತ್ವದ ಹೆಸರಲ್ಲಿ ಅಲ್ಲಿ ಹೋಗಿ ಗುರುತಿಸಿದ್ದಾರೆ.
ಹಿಂದುತ್ವದ ಹ್ಮ್
ಅವರಿಗೆ ನಾನು ಹೇಳ್ ಇವಾಗ ನನ್ನ ಒಂದು ಈ ಮೂಲಕ ನಿಮ್ಮ ಮೂಲಕ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ ಅಥವಾ ಒಂದು ವಿನಮ್ರತೆಯಿಂದ ಕೇಳಿಕೊಳ್ತಾ ಇದ್ದೇನೆ. ಖಂಡಿತವಾಗಿ ಬಿಜೆಪಿಯಲ್ಲಿ ತಾವು ನಾಯಕರಂತೂ ಆಗುದಿಲ್ಲ. ಬಿಜೆಪಿಯಲ್ಲಿ ಅಥವಾ ಎ ಬಿ ಪಿ ಸಂಘಟನೆಯಲ್ಲಿ ಯಾರೆಲ್ಲ ನನ್ನ ಸ್ನೇಹಿತರಿದ್ದಿದ್ರು ಮೊದಲಿಂದ, ಅವರೆಲ್ಲರೂ ಇಂದು ಜೈಲು ಪಾಲಾಗಿದ್ದಾರೆ ಅಥವಾ ಇನ್ಯಾವುದೋ ಕೇಸ್ಗಳಲ್ಲಿ ಕೇಸ್ಗಳನ್ನ ಮಾಡ್ಲಿಕ್ಕೆ ಮಾತ್ರ ಅವರು ತಮ್ಮನ್ನ ಬಳಸಿಕೊಳ್ತಾ ಇದ್ದಾರೆ. ಇವತ್ತು ಯಾರು ಸತ್ತಂತ ಹಿಂದುತ್ವ ಅಥವಾ ಕೋಮುವಾದ ಕೋಮುವಾದಿಯ ವಿಚಾರದಲ್ಲಿ ಸತ್ತಂತ ಯುವಕರು ಯಾರೂ ಸಹ ಬಿಜೆಪಿ ನಾಯಕರ ಮಕ್ಕಳು ಸತ್ತಿಲ್ಲ, ಎಲ್ಲ ಸಹ ಅಮಾಯಕರು.
ಹ್ಮ್
ಎಲ್ಲ ಸಹ ಬಡ ವರ್ಗದ ಯುವಕರೇ ಸತ್ತಿದ್ದಾರೆ ಹೊರತು, ಅಥವಾ ಇವತ್ತು ಯಾರು ಜೈಲಲ್ಲಿದ್ದಾರೆ, ಸಿ ಟಿ ರವಿ ಮಕ್ಕಳು ಅಥವಾ ಸುನೀಲ್ ಕುಮಾರ್ ಅವರ ಮಕ್ಕಳು ಅಥವಾ ಇನ್ಯಾರ ನಾಯಕರ ಮಕ್ಕಳು ಯಾರೂ ಸಹ ಜೈಲು ಪಾಲಾಗಲಿಲ್ಲ. ಬಡವರು ಮತ್ತೆ ಏನು ಯುವ ಮೋರ್ಚಾದ ಎ ಬಿ ವಿ ಪಿಯಿಂದ ಬಂದಂತ ಯುವಕರನ್ನ ಜೈಲಿಗೆ ಕಳಿಸಿ ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ತಾವು ಅರ್ಥ ಮಾಡಿಕೊಂಡು ತಮ್ಮ ಕುಟುಂಬದ ಹಿತದೃಷ್ಟಿಯಿಂದ ಹಾಗೂ ತಾವು ಯಾವ ರೀತಿ ನಾಯಕರಾಗಬೇಕು ಅಂತ ಅರ್ಥ ಮಾಡಿಕೊಂಡು ತಾವು ಹೆಜ್ಜೆಯನ್ನ ಇಡುವುದು ಬಹಳ ಉತ್ತಮವಾದಂತ ಒಂದು ಆಲೋಚನೆ.
Thank you Ajit.
Thank you.
ವೀಕ್ಷಕರೇ, ಇದು ಇವತ್ತಿನ ವಿಶೇಷ ಸಂದರ್ಶನ. ಮತ್ತೆ ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ವಿಶೇಷತೆಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.